ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾವು ಇವತ್ತು ಬಾಯ್ಪಾಠ ಮಾಡ್ದೇನೆ ಸ್ಮಾರ್ಟ್ ಮೆಥಡ್ ಟು ಸ್ಟಡಿ ಅದನ್ನು ಕಲಿಯೋಣ. ಇದರಲ್ಲಿ ಇದು ಸೈಂಟಿಫಿಕಲಿ ಪ್ರೂವನ್ ಇದೆ. ಇದನ್ನು ನೀವು ಉಪಯೋಗಿಸಿದರೆ ಸಾಕು, 80ರಿಂದ 90% ನಿಮಗೆ ನೆನಪಿನಲ್ಲಿಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸ್ಮಾರ್ಟ್ ಮೆಥಡಲ್ಲಿ ಏನೇನಿದೆ? Highlighting the key points, understanding the concept, ಕಾನ್ಸೆಪ್ಟ್ಗಳನ್ನ ವಿಷಯಗಳನ್ನ ತಿಳ್ಕೊಳ್ಳೋದು, ಇಂಪಾರ್ಟೆಂಟ್ ಬರ್ಕೊಳ್ಳೋದು. ಮೇನ್ ಇಂಪಾರ್ಟೆಂಟ್ ಅಂದರೆ Imagine streaming ಇದೇನಿದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್. ಆಮೇಲೆ ಬರೆಯೋದು, ಓದೋದು, ಬರೆಯೋದು. ಇವತ್ತು ನಾನು Imagine ಸ್ಟ್ರೀಮಿಂಗು ಮತ್ತು ರೀಡಿಂಗ್ ಆ್ಯಂಡ್ ರೈಟಿಂಗ್ ಬಗ್ಗೆ ಬಹಳ ಡೀಟೇಲ್ ಆಗಿ ಮಾತಾಡ್ತೀನಿ. Imagine streaming ಅಂದರೆ ಏನು? ಇದು ಈಗ ನಾನು ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. KGF ಸಿನಿಮಾದ ದೊಡ್ಡಮ್ಮ ಸನ್ನಿವೇಶ ಹೇಳ್ರಿ ಅಂದಾಗ ಇಮಿಡಿಯೇಟ್ಲಿ ನೀವು ಆ ಸನ್ನಿವೇಶನ ಕಣ್ಮುಚ್ಚಿ 2 ನಿಮಿಷದಲ್ಲಿ 80ರಿಂದ 90% ಕರೆಕ್ಟಾಗಿಯೇ ಹೇಳ್ತೀರಾ. ಯಾಕೆಂದರೆ ಅದು ನಿಮ್ಮ ಬ್ರೈನ್ನ ಬೇರೆ ಬೇರೆ ಭಾಗದಲ್ಲಿದೆ ಅದು. ಅದಕ್ಕೆ ಅದೇ ರೀತಿ 15 ನಿಮಿಷದ ಹಿಂದೆ ಓದಿದ್ದು ನೆನ್ಪಿಟ್ಕೊಂಡು ಮಾತಾಡೋಣ ಅಂದರೆ ಏನೂ ಬರಲ್ಲ. ಯಾಕೆ? ನಿಮ್ಮ ಬ್ರೈನಿನಲ್ಲಿ ಅಥವಾ ಯಾರ್ಯಾರ ಬ್ರೈನ್ನಲ್ಲಿ ಈ ಮೂವಿ ಅಥವಾ ಇದು ಹೇಗೆ ಸ್ಟೋರ್ ಆಗಿದೆಯೋ ಅದು ಬೇರೆ ಆಗಿದೆ, ನೀವು ಓದಿರೋದು ಬೇರೆ ಆಗಿದೆ. ಸೊ ಇವತ್ತು ನೀವು ಓದಿರೋದನ್ನು ಮೂವಿ ಥರ ಹೇಗೆ ಸ್ಟೋರ್ ಮಾಡೋದು ಅನ್ನೋದಕ್ಕೇ Imagine streaming ಅಂತಾರೆ. ಇದನ್ನು ಸೈಂಟಿಫಿಕಲಿ ಪ್ರೂವನ್, ಇದು ನಾನು ನೀನು ಮಾಡಿದ್ದಲ್ಲ, ಸೈಂಟಿಫಿಕಲಿ ಪ್ರೂವನ್. ಆ ಸೈಂಟಿಸ್ಟ್ ಒಬ್ಬ ಅಮೇರಿಕನ್ ಸೈಂಟಿಸ್ಟ್ ಅವರು ಮಾಡಿದ್ದಾರೆ. ಅಂದರೆ ಇದರಲ್ಲಿ ನಾವು ಏನು ಮಾಡ್ತೀವಿ, ಇದು IQ ಹೆಚ್ಚು ಮಾಡುತ್ತೆ. ಯಾವುದೇ ಪಾಠವನ್ನು ನೀವು ಓದ್ತಿರಲ್ಲ, ಅದನ್ನು ಒಂದು ಚಿತ್ರದ ರೂಪದಲ್ಲಿ ನೋಡಬೇಕು. ಓಕೆ, ಆ ರೂಪವನ್ನು, ಚಿತ್ರದ ರೂಪವನ್ನು ಕಣ್ಣು ಮುಚ್ಚಿ ಅದರ ಹೈ ಲೆವೆಲ್, ಓಕೆ, ನೀವೇ ಅದರ ಡೈರೆಕ್ಟ್ರು, ನೀವೇ ರಾಜಮೌಳಿ, ನೀವೇ ಪ್ರಶಾಂತ್ ನೀಲ್, ಆ ರೀತಿ ಓದಿದ್ದನ್ನು ಬರೆದಿದ್ದನ್ನು ಮಾಡಿದರೆ ನಿಮಗೆ ನೆನಪಿನಲ್ಲಿ ಫುಲ್ಲಾಗಿ ಉಳಿಯುತ್ತೆ. ಇದು ಮೆದುಳಿನ ಎರಡೂ ಭಾಗಗಳಲ್ಲಿ ಹೋಗುತ್ತೆ, ಬೇರೆ ಬೇರೆ ಇಂದ್ರಿಯಗಳನ್ನು ಉಪಯೋಗಿಸುತ್ತೆ. ಹಾಗಾಗಿ ನಿಮ್ಮ ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಉಳಿಯುತ್ತೆ. ಓಕೆ, ಒಂದು ಎಕ್ಸಾಂಪಲ್ ತೊಗೊಂಡು ಮಾತಾಡೋಣ. ಇದು ಬೇರೆ ಬೇರೆ ಇಂದ್ರಿಯಗಳು, ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ಬೇರೆ ಕಡೆ ಇರುತ್ತೆ, ನೀವು ಟಚ್ ಮಾಡಿದರೆ, ಸ್ಮೆಲ್ ಮಾಡಿದರೆ. ಓದಬೇಕು, ಓದಿ ಅದನ್ನು ಬರಿಬೇಕು. ಈಗ ಓದಿದ್ದೀರಾ, ಬರ್ದಿದ್ದೀರಾ, ಈಗ ಅದನ್ನು ನೆನಪಿಟ್ಕೋಬೇಕು. ಅಂದರೆ ಈಗ ಒಂದು ರಾಣಿ ಚೆನ್ನಮ್ಮ ಅಂದರೆ ಅವರು ಒಂದು ದೊಡ್ಡ ಒಂದು ಗಂಭೀರ ಮಹಿಳೆ, ಅವರಿಗೆ ಥ್ಯಾಕ್ರೆ ಅನ್ನೋನು ಬ್ರಿಟಿಷರ ರಾಜ, ಅವನು ಇವರಿಗೆ ಹೇಗೆ ಆರ್ಗ್ಯೂ ಮಾಡ್ತಾ ಇದ್ದಾನೆ, ಅವ್ರನ್ನ ದತ್ತಕ್ಕ ತಗೊಳ್ದಂಗೆ ಮಾಡ್ತಾ ಇದ್ದಾನೆ, ಇವನ್ನೆಲ್ಲನೂ ನೀವು ಒಂದು ಕುದುರೆ ಆ ಥರ ಎಲ್ಲ ಈ ಕಣ್ಣು ಮುಚ್ಚಿ ಇಮ್ಯಾಜಿನ್ ಮಾಡಿಕೊಂಡು ಮೇನ್ ಪಾಯಿಂಟ್ಸ್ 1 2 3 ಆ ಥರ ಹಾಕ್ತಾ ಹೋದರೆ, ಆಮೇಲೆ ಸಂಗೊಳ್ಳಿ ರಾಯಣ್ಣನವರು ಅವರಿಗೆ ಹೇಗೆ ಹೆಲ್ಪ್ ಮಾಡಿದರು, ನಿಮಗೆ ನಿಮ್ಮ ಊರಲ್ಲಿ ಸಂಗೊಳ್ಳಿ ರಾಯಣ್ಣ ಒಂದು ಮೂರ್ತಿ ಇತ್ತು ಅಥವಾ ರಾಣಿ ಚೆನ್ನಮ್ಮದ ಮೂರ್ತಿ ಇತ್ತು ಅಂದರೆ ಹೋಗಿ ಅದರಲ್ಲಿ ಮಕ್ಕದಲ್ಲಿ ಮಕ್ಕ ಇಟ್ಟು ನೋಡ್ರಿ. ಆವಾಗ ನಿಮ್ಮ ಇಂದ್ರಿಯಗಳು, ನಿಮ್ಮ ಸೆನ್ಸಸ್ಸು ಅವುಗಳನ್ನು ಸರಿಯಾಗಿ ಕ್ಯಾಪ್ಚರ್ ಮಾಡುತ್ತೆ. ನಿಮ್ಮನ್ನ ಯಾವತ್ತು ರಾತ್ರಿ ಅವರು ಮಾತಾಡಿಸಿದ್ರು ನಿಮಗೆ 4 ಮಾರ್ಕ್ಸದು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಬರೀರಿ ಅಂದರೆ ಕಣ್ಣು ಮುಚ್ಚಿ ಬರೀತೀರಾ. ಯಾಕಂದರೆ ಇದು ನಿಮ್ಮ ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಸೇವ್ ಆಗಿದೆ. ಈಗ ನೋಡಿ, ಇದೇ ಪ್ರಮುಖ ಪಾಯಿಂಟ್ಸ್ಗಳನ್ನ ಹೈಲೈಟ್ ಮಾಡಿದ್ರಿ, ಅದನ್ನು ರೀಡ್ ಮಾಡಿದ್ರಿ, ಅವ್ನು ಕಣ್ಣು ಮುಚ್ಚಿ ಓದಿದ್ರಿ. ಫಸ್ಟ್ ಟೈಮ್ ಓದಿದಾಗ ಭಾಳ ಹೈ ಲೆವೆಲ್ ಆಗ್ಬೋದು. ಸೆಕೆಂಡ್ ಟೈಮು ಮತ್ತೆ ಓದ್ತಾ ಇರ್ತೀರ, ಸೆಕೆಂಡ್ ಟೈಮ್ ಇನ್ನೊಂದ್ಸರಿ ಕಣ್ಣು ಮುಚ್ಚಿ ಮಾಡ್ತಿರ್ತೀರ, ಅವಾಗ ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹಾಕಿ ಅದಕ್ಕೆ. ಓಕೆ, ಇನ್ನೊಬ್ಬ ಅವಾಗ ಇಯರ್ ಹಾಕ್ರಿ, ಆಮೇಲೆ ಬರ್ತು, ಅವ್ರು ಯಾರ್ಯಾರು ಇಂಪಾರ್ಟೆಂಟ್ ಹೆಸರು, ಅವಾಗ ಸ್ಥಳ, ಹೆಸರುಗಳು, ಇನ್ನಷ್ಟು ವಿವರಗಳನ್ನ ಹಾಕಿದರೆ ಈ ಮೂವಿ ನೀವು ಮಾಡಿದ್ದು ಇಂಪಾರ್ಟೆಂಟ್. ಇನ್ನೊಬ್ಬ ನಿಮ್ಮ ಫ್ರೆಂಡ್ಗೆ ಹೇಳ್ತಾ ಇದ್ರಿ ಅಂದರೆ ಹೀಗೆ ಇದು ಇಂಪಾರ್ಟೆಂಟ್ ಮಿಸ್. ನೀವು ಮಾಡಿದ್ದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಮಾತಾಡ್ರಿ. ಅವಾಗ ಅವ್ರು ಏನಾಗುತ್ತೆ, ಕ್ವಶನ್ ಕೇಳ್ತಾರೆ, ಓ ಯಾವಾಗ ಆಯ್ತಿದು ಅಂತ. ಅವಾಗ ನೀವು ವರ್ಷ ನೆನ್ಪಿಟ್ಕೊಂತೀರಾ. ಆಮೇಲೆ ಏನಂತಾರೆ, ಓ ಥ್ಯಾಕ್ರೆನಷ್ಟೇನೆ ಇದ್ರಾ, ಮತ್ತೆ ಯಾರಿದ್ರು, ಯಾರು ಶಿವಲಿಂಗ. ಅವಾಗ ನಿಮ್ಮ ಕಲಿಸುವುದು, ಇನ್ನೊಬ್ಬರಿಗೆ ಕಲಿಸುವುದು, ಒಳ್ಳೆಯ ನೆನಪಿಟ್ಟುಕೊಳ್ಳೋದು ಒಂದು ಬೆಸ್ಟ್ ವೇ. ನೀವೇನು ಅವ್ರಿಗೆ ಇನ್ನೊಬ್ಬರಿಗೆ ಅವ್ರು ನಿಮ್ಮ ಮುಂದೆ ಹೋಗ್ತಾರೆ ಅಂತಲ್ಲ, ನಿಮಗೆ ಅದು ಒಂದು ಬೆಸ್ಟ್ ವೇ. ಕೇವಲ ಒಂದು ವಾರಗಳಲ್ಲಿ ನೀವು ಇವತ್ತು ಈ ರೀತಿಯಿಂದ ಮಾಡಿದರೆ ನಿಮ್ಮ ನೆನಪಿಟ್ಟುಕೊಳ್ಳೋ ಶಕ್ತಿ ಬಹಳ ಮುಂದೆ ಹೋಗುತ್ತೆ. ಇದೇ ರೀತಿ ಸಣ್ಣ ಸಣ್ಣ ಕಲ್ಪನೆಗಳನ್ನು ಮಾಡ್ತಾ ಇರ್ತೀರ. ನೀವು ಕಲ್ಪನೆಗಳನ್ನು ಹರಿಬಿಡಬೇಕು. ಅದೇ Imagine streaming ಅಂತಾರೆ. ನೀವು ಒಬ್ಬರು ರಾಜಮೌಳಿ ಯಾಕೆ ಆ ಥರ ಮೂವಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅವ್ರ ಕಲ್ಪನೆ ಮೀರಿ ಮಾಡ್ತಾರೆ. ಪ್ರಶಾಂತ್ ನೀಲ್ ಯಾಕೆ ಮಾಡ್ತಾರೆ ಅಂದರೆ ನಾವು ಯಾರೂ ಕಲ್ಪನೆ ಮಾಡಿಲ್ಲ ಆ ಥರದ್ದನ್ನು, ಅವ್ರು ಮಾಡಿದ್ದಾರೆ. ನೀವು ಕಲ್ಪನೆ ಮಾಡಿ. ಅವಾಗ ಯಾವುದೇ ಒಂದು ಸಬ್ಜೆಕ್ಟು ನೀವು ಸೈನ್ಸ್ ತಗೊತಾ ಇದ್ದೀರಾ, ವೇವ್ಸ್ ಅಂತ ಅಂದಾಗ ಒಂದು ವೇವ್ಸ್ ಏನಂತ ಆಗ್ಬೋದು, ಯಾವ ರೀತಿ ಆಗ್ಬೋದು, ಅವೆಲ್ಲ ಇದ್ದಾಗ ನಿಮ್ಮ ಮೆದುಳಿನ ಬೇರೆ ಬೇರೆ ಭಾಗದಲ್ಲಿ ಅದನ್ನು ನೀವು ಒಂದೇ ಸಬ್ಜೆಕ್ಟ್ನ ಬೇಗ ಬೇಗ ಮುಗಿಸಿ, ಓ ಪುಸ್ತಕ ಮುಗಿಸ್ದೆ, ಚಾಪ್ಟರ್ ಮುಗಿಸ್ದೆ ಕ್ಕಿಂತ ಕರೆಕ್ಟಾಗಿ ನೀಟಾಗಿ ಬಹಳ ನೆನಪಿಟ್ಕೊಳ್ಳುವಂಗೆ ಒಂದೇ ಮಾಡಿದ್ರೆ ಅದು ಬಹಳ ದಿನ ನೆನಪುಳಿಯುತ್ತೆ, ಮತ್ತೆ ಅದಕ್ಕೆ ಬರೋದೇ ಬೇಕಾಗಿಲ್ಲ ನಿಮಗೆ. ಹಾಗೆ ನೀವು ಈ ಥರದ 30 ನಿಮಿಷ ಒಂದು ರೀಡ್ ಯಾವಾಗ ಮತ್ತೆ ಲೌಡಾಗಿ ರೀಡ್ ಮಾಡಬೇಕು. ನಿಮ್ಮ ವಾಯ್ಸ್ಗಳನ್ನು ಅದು ನೆನಪಲ್ಲಿ ಇಟ್ಕೊಳ್ಳುತ್ತೆ. ನೀವು ಒಂದು ಯಾವುದಾದ್ರೂ ಸಾಂಗ್ ಕೇಳ್ತಾ ಇರ್ತೀರಾ, ಅದು ಯಾಕೆ ಲೌಡಾಗಿ ಕೇಳ್ತಾ ಇದ್ದೀರಾ ಅಂದರೆ ಮತ್ತೆ ಬರೀಬೇಕು. ಪೆನ್ನು ಮತ್ತು ಪೇಪರು ಅಥವಾ ಸ್ಲೇಟು ಬೋರ್ಡು ಅವಾಗ ಬರೆದಾಗ ಇನ್ನೊಂದು ಸೆನ್ಸ್ ಓಪನ್ ಆಗುತ್ತೆ. ಕಣ್ಣು ನೋಡುತ್ತೆ, ಕೈ ಬರೆಯುತ್ತೆ, ಕೇಳುತ್ತೆ, ಮತ್ತು ಕಲ್ಪನೆ ಮಾಡುತ್ತೆ. ಇವು ಎಲ್ಲ ಸೆನ್ಸ್ಗಳನ್ನು ಇಲ್ಲಿ ನೀವು ನೋಡಿರ್ಬೋದು. ಇಲ್ಲಿ ಆ ಸೆನ್ಸ್ಗಳನ್ನು ನೀವು ತಗೊಂಡು ಬಂದಾಗ ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಓಕೆ, ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಉಳಿಯುತ್ತೆ. ಹಾಗಾಗಿ ಅದನ್ನು ನಿಮ್ಮ ಓದಿನಲ್ಲಿ ಹಾಕಿದರೆ ನಿಮಗೆ ಬಹಳ ಇಂಪ್ರೂವ್ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಪರೀಕ್ಷೆಗಳನ್ನ ಹೇಗೆ ತಯಾರಾಗಬೇಕು, ಎಕ್ಸಾಮ್ ಹಾಲಲ್ಲಿ ಹೇಗೆ ಕಾನ್ಫಿಡೆಂಟಾಗಿ ಆತ್ಮವಿಶ್ವಾಸದಿಂದ ಬರಿಬೇಕು. ಎಲ್ಲ ಓದ್ತೀರಾ ಮಾಡ್ತೀರಾ, ಆದರೆ ಎಕ್ಸಾಮಲ್ಲಿ ಬರೆಯೋಕ್ಕಾಗ್ತಾ ಇಲ್ಲ, ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ಹೇಗೆ ನಾವು ಮಾಡಬೇಕು ಅನ್ನೋದನ್ನು ವಿಡಿಯೋ ಮಾಡ್ತೀನಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮುಂದಿನ ಹೆಜ್ಜೆಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ಇಂಥ ಒಳ್ಳೆಯ ಟಿಪ್ಸ್ಗಳ ಜೊತೆ ಬರ್ತಾ ಇರ್ತೀವಿ. Thank you, bye.